ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ, R N A Durga ಚಾನೆಲ್ಗೆ ಸ್ವಾಗತ. ಇವತ್ತು ನಾನಿಲ್ಲಿ ನಿಮಗೆ ಎರಡು ಟಾಯ್ಸ್ ತೋರಿಸ್ತಾ ಇದ್ದೇನೆ ನೋಡಿ. ಇದು ನಾನು ಶಾಪಲ್ಲಿ ಕೇಳಿದ್ದೆ, ಆದರೆ ಇದಕ್ಕೆ ಅಲ್ಲಿ ಪ್ರೈಸ್ ಹೇಳಿದರು ಸಿಕ್ಸ್ ಫಿಫ್ಟಿ ಅಂತ. ಇದು ನಿಮಗೆ ಹೀಗೆ ನೋಡಲಿಕ್ಕೆ ಸಣ್ಣದು ಕಾಣ್ತದೆ, ಆದರೆ ಇದು ದೊಡ್ಡ ಟಾಯ್ಸ್, ಬುಲ್ಡೋಸರ್, ಹುಡುಗರಿಗೆ ಹೆಚ್ಚು ಇಷ್ಟ ಆಗುವಂಥದ್ದು. ಮತ್ತು ನಾನು ಮಂಗಳೂರಿನ ಸಿಟಿ ಬಜಾರ್, ಅಂದರೆ Dubail Bazaar ಅಂತ ಸಹ ಹೇಳ್ತಾರೆ ಅಲ್ಲಿಗೆ. ಇದು ಲೇಡಿ ಗೋಷನ್ ಹಾಸ್ಪಿಟಲ್ನ ಹತ್ರ ಇದೆ, ಅಂದರೆ ಮೇನ್ ಸಿಟಿಯಲ್ಲೇ ಇದೆ. ಇಲ್ಲಿ ಹೋಲ್ಸೇಲ್ ಆಗಿ ಇವರು ಸೇಲ್ ಮಾಡ್ತಾರೆ. ಅಲ್ಲಿ ಹೋಗಿ ನಾನು ಸೇಮ್ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದೆ. ಅಲ್ಲಿ ಇದಕ್ಕೆ ನಾನು ತ್ರೀ ಫಿಫ್ಟಿ ರುಪೀಸ್ ಕೊಟ್ಟೆ. ಮತ್ತು ಎರಡು ತಗೊಂಡದ್ದ ಕಾರಣ ಅದು ಅವರು ಅದು ನಮಗೆ ಸಿಕ್ಸ್ ಹಂಡ್ರೆಡ್ಗೆ ಕೊಟ್ಟರು ಎರಡನ್ನು. ಇಲ್ಲಿ ತುಂಬ ಬೇರೆ ಬೇರೆ ಟೈಪಿನ ಟಾಯ್ಸ್ ಇದೆ. ಇದು ಮಕ್ಕಳಿಗೆ ಆಗುವಂಥದ್ದು, ಹುಡುಗಿಯರಿಗೆ ಆಗುವಂಥದ್ದು, ಡಾಲ್ಸ್ ಆಗಿರಲಿ, ಮಕ್ಕಳಿಗೆ ಆಗುವಂಥದ್ದೆಲ್ಲ ಇದೆ.
बताता हूँ मैं। ये ये दुबई मार्केट बोलता है और सिटी मार्केट भी बोलता है। मंगलोर बस स्टैंड के बाजू में है सिटी मार्केट बोलना, सिटी मार्केट तो लोगों को मालूम पड़ेगा आपको सभी को।
यहाँ क्या बताते? क्या market?
City market, city city market, city market बोला तो मालूम पड़ता है, नहीं तो दुबई मार्केट बोलना, Dubai बोलो, दुबई मालूम पड़ता है।
City market, Dubai market.
और ये पूरा टॉयज है, ये पूरा टॉयज का रेट एक सौ बीस रुपया है बड़ा बड़े का। ऐसा टॉयज लिया तो पूरा एटी रुपीज, पूरा टर्न होता है ऐसा, पूरा क्वालिटी अच्छा है। इसके बाद में ये ट्रैक्टर आता है, ट्रैक्टर
इसे कितना है? इंग्लिश में ही बताना।
ये हंड्रेड रुपीज का है, हंड्रेड रुपीज। उसके बाद में ऐसा टॉय चाहिए बड़ा बड़ा तो वन एटी रुपीज में आएगा, वन एटी बड़ा बड़ा टॉय है। गाड़ी आता है दो, दो नीचे एक ट्रक, टोटल पांच आइटम आता है वन एटी में। ऐसा बड़ा बड़ा लोरी बाग लिया तो थ्री फिफ्टी में आ जाएगा,
थ्री फिफ्टी में दो तीन बार परचेज किए तो आप थोड़ा कम कर
तो थोड़ा कम कर सकता है ऐसा। उसके बाद में जीप लिया बड़ा बड़ा तो थ्री फिफ्टी में आ जाएगा, बड़ा बड़ा जीप
ये पूरा थ्री फिफ्टी का है
थ्री फिफ्टी में आ जाएगा, बड़ा बड़ा जीप है।
और यही भी क- कम करते हो?
आप बीस रुपया कम करके थोड़ा कम करके दे सकते हैं आपको होलसेल में, ठीक है। ऐसा जेसीबी भी मिलता है बड़ा बड़ा, जेसीबी चाहिए तो जेसीबी मिल, ये भी थ्री फिफ्टी का है, थ्री फिफ्टी का।
ये कितना है?
उसके बाद में ऐसा वो ब्लॉक का भी खरीदना पड़ता है।
आपका शॉप का नाम क्या है? आपका शॉप का नाम क्या है?
हमारा दुकान का नाम है भवानी टॉयज।
इधर नहीं है ना?
हाँ, दिखता नहीं है, आइटम लगाए हुए भवानी भवानी।
दिखता नहीं है। क्या नाम है? भवानी।
हाँ,
हाँ,
ऐसा ब्लॉक चाहिए तो मिलता है
कितना है?
एक सौ बीस रुपये में, वन ट्वेंटी में, वन ट्वेंटी।
वन ट्वेंटी।
बहुत आइटम है, बहुत सारा आइटम है।
ಹ್ಮ್ ಇಲ್ಲಿ ನೀವೆಲ್ಲ ಇದು ಟಾಯ್ಸ್ಗಳನ್ನ ನೋಡ್ತಾ ಇದ್ದೀರಾ.
ये तक मिलते हैं, डॉक्टर तक मिलते हैं, पूरा आइटम आता है।
ಇಲ್ಲಿ ಎಲ್ಲ ಪ್ರೈಸ್ಗಳಿಗೂ ತುಂಬಾ ಕಡಿಮೆ ರೇಟ್ ಇದೆ.
बड़ा बड़ा आइटम चाहिए, ट्रैक्टर वाला तो मिलता है।
ಅದು ಅವ್ರು ಹೇಳ್ತಾ ಇದ್ದಾರೆ. ಆ, ಒಂದು ನಾಲ್ಕೈದು ಪೀಸ್ಗಿಂತ ಜಾಸ್ತಿ ತಕೊಂಡ್ರೆ ನಾನು ಡಿಸ್ಕೌಂಟ್ ಕೊಡ್ತೇನೆ.
कोई आए तो वो बोलते तो यूट्यूब देख के हमने आए, क्या डिस्काउंट मिलता है क्या थोड़ा?
ಮತ್ತೆ ಆ, ನಾನು ಹೇಳಿದೆ ನಾವು ಯೂಟ್ಯೂಬ್ ಚಾನೆಲಿಂದ ಬಂದದ್ದು, ಹಾಗೆ ಆರ್ ಎನ್ ಎ Durga ಚಾನೆಲ್ನವರು ನಾವು ಅಂತ ಹೇಳಿದಕ್ಕೆ ಅವ್ರು
डिस्काउंट करके दूंगा, बताइए। पूरा डिस्काउंट मिलेगा वो।
Durga चैनल का मिलता।
ಹೇಳಿದ್ರು, ಹ್ಮ್ ಯಾರಾದ್ರೂ ಕಸ್ಟಮರ್ ಬಂದ್ರೆ ಆರ್ ಎನ್ ಎ Durga
मिलता है,
मैं बताता हूँ।
ಚಾನೆಲ್ ನನ್ನು ನೋಡಿ, ಯೂಟ್ಯೂಬ್ ನೋಡಿ ಬಂದಿದ್ದೇವೆ ಅಂತ ಹೇಳಿದ್ರೆ ಅವರು ಡಿಸ್ಕೌಂಟ್ ಖಂಡಿತವಾಗ್ಲೂ ಕೊಡ್ತೇನೆ ಅಂತ ಹೇಳಿದ್ರು.
ओके।
ಮತ್ತೆ ಇದು ಯಾರಿಗೆ ಇದು ಹೋಲ್ಸೇಲ್ ಶಾಪ್ ಆದದ್ರಿಂದ ಇವರದ್ದು ಇನ್ನೊಂದು ಶಾಪ್ ಕೂಡ ಇದೆ ಅಂತೆ. ಹಾಗೆ ಬೇರೆ ಜಾಗದಿಂದ ಬಂದವರು, ಅಂದ್ರೆ ಈಗ ಮಂಗಳೂರಿಗೆ ಬರುವವರು ಅಥವಾ ತಾವು ಮುಂದೆ ಒಂದು ಏನಾದ್ರೂ ಶಾಪ್ ಮಾಡಿ ಹೋಲ್ಸೇಲ್ ಅಲ್ಲಿ ಟಾಯ್ಸ್ ಅನ್ನ ಮಾರ್ಲಿಕ್ಕೆ ಇಷ್ಟಪಡುವವರು ಇಲ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ ತಕೊಂಡು ಹೋಗ್ಬೋದು. ಇವರ ಶಾಪ್ ಹೆಸರು ಭವಾನಿ ಅಂತ. ಮತ್ತೆ ಅವರ ಫೋನ್ ನಂಬರ್ ಸಹ ನಾನು ಹಾಕಿಟ್ಟಿರ್ತೇನೆ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ. ಆ ಯಾರಾದ್ರೂ ಅಂದ್ರೆ ಈಗ ಶಾಪಲ್ಲಿ ನಾವು ಒಂದೆರಡು ಟಾಯ್ಸ್ ಆದ್ರೆ ತಕೊಳ್ಬೋದು. ತುಂಬಾ ಟಾಯ್ಸ್ ತಕೊಳ್ಳಿಕ್ಕಿದ್ರೆ ಇಲ್ಲಿ ಬಂದು ತಕೊಂಡ್ರೆ ನಿಮ್ಗೆ ತುಂಬಾ ಯೂಸ್ ಆಗ್ತದೆ. ಯಾಕಂದ್ರೆ ಡಿಸ್ಕೌಂಟ್ ಸಹ ಕೊಡ್ತಾರೆ, ಮತ್ತೆ ಕಂಪ್ಯಾರಿಟಿವ್ಲಿ ಶಾಪ್ಗಿಂತ ತುಂಬಾ ಕಡಿಮೆನೂ ಇದೆ. ಆ ಮತ್ತೆ ಎಲ್ಲ ಟೈಪಿನ ಟಾಯ್ಸ್ಗಳು ಇದೆ. ಬ್ಯಾಟ್ರಿ ಶೆಲ್ ಯೂಸ್ ಮಾಡುವಂತದ್ದಾಗ್ಲಿ ಅಥವಾ ಸಣ್ಣ ಮಕ್ಕಳು ಯೂಸ್ ಮಾಡುವಂತದ್ದಾಗ್ಲಿ, ವಿದೌಟ್ ಬ್ಯಾಟ್ರಿ ಶೆಲ್ ಇರುವಂತದ್ದು. ಹಾಗೆ ಇನ್ನೊಂದು ವಿಷಯ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡೋದೇನೆಂದ್ರೆ, ನನ್ನ ಚಾನೆಲ್ ಅನ್ನು ಆಲ್ರೆಡಿ ನೀವು ಸಬ್ಸ್ಕ್ರೈಬರ್ ಆಗಿದ್ರೆ ಅಲ್ಲಿ ನೀವು ಒಂದು ಸೆಟ್ಟಿಂಗ್ ಚೆಕ್ ಮಾಡಿ. ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ ಆಲ್ ಅಂತ, ಅದು ಸೆಟ್ ಆಗಿರ್ಬೇಕು. ಇಲ್ಲದ್ರೆ ನಿಮ್ಗೆ ನಾನು ಹಾಕುವಂತ ವಿಡಿಯೋದ ನೋಟಿಫಿಕೇಶನ್ ಸಿಗುದಿಲ್ಲ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ನನ್ನ ವಿಡಿಯೋವನ್ನು ವೀಕ್ಷಿಸಲಿಕ್ಕೆ ನಿಮ್ಗೆ ಇದು ಸುಲಭ ಆಗ್ತದೆ ಸಬ್ಸ್ಕ್ರೈಬ್ ಮಾಡಿದ್ರೆ. ಹಾಗೆ ಮುಂದೆ ಸಬ್ಸ್ಕ್ರೈಬ್ ಮಾಡುವವರು ಸಹ ಇದನ್ನು ಚೆಕ್ ಮಾಡಿ. Thank you.